ನಮಸ್ಕಾರ ಗೆಳೆಯರೇ, ಇವತ್ತಿಗೆ ಜಗತ್ತಿನಲ್ಲಿ ಯಾವ ದೇಶ ಆರ್ಥಿಕ ಮಹಾಶಕ್ತಿಯಾಗಿದೆಯೋ ಅದು ಕೇವಲ ಫ್ಯಾಕ್ಟರಿ ಅಥವಾ ತಂತ್ರಜ್ಞಾನದಿಂದಲ್ಲ, ಬದಲಾಗಿ ತಮ್ಮ ಹಡಗುಗಳ ಮೂಲಕ. ಯಾಕಂದ್ರೆ ಜಾಗತಿಕ ವ್ಯಾಪಾರದ ನರಗಳು ಈ ಹಡಗುಗಳೇ ಆಗಿವೆ. ಭೂಮಿಯ 70% ರಷ್ಟು ಭಾಗ ಸಮುದ್ರವೇ ಆಗಿದ್ದು, 90% ರಷ್ಟು ಜಾಗತಿಕ ವ್ಯಾಪಾರವು ಸಮುದ್ರದ ಮೂಲಕವೇ ನಡೆಯುತ್ತದೆ. ಈ ಆಟದಲ್ಲಿ ಯಾರು ತಮ್ಮದೇ ಆದ ಹಡಗು ನಿರ್ಮಾಣ ಮತ್ತು ಹಡಗು ಸಾರಿಗೆ ಉದ್ಯಮವನ್ನು ಹೊಂದಿದ್ದಾರೋ ಅವರೇ ನಿಜವಾದ ರಾಜರಾಗ್ತಾರೆ. ಭಾರತವು ಸುಮಾರು 7,500 ಕಿಲೋಮೀಟರ್ ಉದ್ದದ ಕೋಸ್ಟಲ್ ಲೈನ್ ಅನ್ನ ಹೊಂದಿದೆ. ಇತಿಹಾಸದಲ್ಲಿ ಭಾರತದ ಹಡಗುಗಳು ಹಿಂದೂ ಮಹಾಸಾಗರ, ಅರಬ್ಬಿ ಸಮುದ್ರ ಮತ್ತು ಆಫ್ರಿಕಾದ ತೀರಗಳನ್ನು ತಲುಪಿದಾಗ ಭಾರತವನ್ನ ವಿಶ್ವಗುರು ಅಂತ ಕರೆಯಲಾಗ್ತಾ ಇತ್ತು. ಆದರೆ ಕಾಲಕ್ರಮೇಣ ಚೀನಾ, ಜಪಾನ್ ಮತ್ತು ಕೊರಿಯಾದಂತಹ ದೇಶಗಳು ಹಡಗು ನಿರ್ಮಾಣದಲ್ಲಿ ಭಾರತಕ್ಕಿಂತ ಬಹಳ ಮುಂದಕ್ಕೆ ಸಾಗಿದವು. ಹಾಗೂ ಇವತ್ತಿನ ಪರಿಸ್ಥಿತಿ ನೋಡಿದ್ರೆ ಚೀನಾ 46%, ದಕ್ಷಿಣ ಕೊರಿಯಾ 30% ಮತ್ತು ಜಪಾನ್ 15% ರಷ್ಟು ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ಮಾರುಕಟ್ಟೆಯನ್ನ ಹೊಂದಿದೆ. ಆದರೆ ಇದರಲ್ಲಿ ಭಾರತದ ಪಾಲು ಕೇವಲ 1ರಿಂದ 2% ಅಷ್ಟೇ. ಅಂದರೆ ಗ್ಲೋಬಲ್ ಶಿಪ್ ಬಿಲ್ಡಿಂಗ್ ನಿರ್ಮಾಣದಲ್ಲಿ ಭಾರತದ ಪಾತ್ರ ಬಹುತೇಕ ಶೂನ್ಯಕ್ಕೆ ಸಮ. ಹಾಗಾದ್ರೆ ಇದಕ್ಕೆ ಕಾರಣಗಳೇನು? ನೋಡಿ ಗೆಳೆಯರೆ, ಇದಕ್ಕೆ ಕಾರಣಗಳನ್ನು ಹೇಳುವುದಾದ್ರೆ ಹಡಗುಗಳನ್ನು ತಯಾರಿಸುವುದಕ್ಕಾಗಿ ಹೆಚ್ಚು ಸಮಯ ಮತ್ತು ಬೃಹತ್ ಹೂಡಿಕೆ ಬೇಕಾಗ್ತದೆ. ಹಾಗೂ ಇದಕ್ಕಾಗಿ ಭಾರತದ ಹಡಗು ಕಟ್ಟೆಗಳಿಗೆ ಅಗ್ಗದ ಮತ್ತು ದೀರ್ಘಾವಧಿಯ ಬಂಡವಾಳ ಸಿಗಲಿಲ್ಲ. ಇಲ್ಲಿ ತಂತ್ರಜ್ಞಾನದಲ್ಲಿ ನಾವು ಹಿಂದೆ ಉಳಿದೆವು. ಡ್ರೈ ಡಾಕ್ಗಳು ಮತ್ತು ದುರಸ್ತಿ ಕೇಂದ್ರಗಳಂತಹ ಮೂಲಭೂತ ಸೌಕರ್ಯಗಳು ಕಡಿಮೆ ಇದ್ದವು. ಸೊ ಈ ಕಾರಣದಿಂದಾಗಿ ದೊಡ್ಡ ಹಡಗುಗಳ ದುರಸ್ತಿ ಮತ್ತು ಎಂಜಿನ್ಗಳಿಗಾಗಿ ಭಾರತ ವಿದೇಶಗಳನ್ನು ಅವಲಂಬಿಸಬೇಕಿತ್ತು. ಆದ್ರೆ ಗೆಳೆಯರೆ, ಈಗ ಕತೆ ಬದಲಾಗ್ತಾ ಇದೆ. ಭಾರತ ಸರ್ಕಾರವು ಓಸಿಯನ್ ಡೆವಲಪ್ಮೆಂಟ್ ಫಂಡ್ ಅನ್ನ 25,000 ಕೋಟಿಯಿಂದ 70,000 ಕೋಟಿ ರೂಪಾಯಿಗೆ ಏರಿಸುವ ಐತಿಹಾಸಿಕ ನಿರ್ಧಾರ ತೆಗೆದುಕೊಂಡಿದೆ. ಹಾಗೂ ಇದು ಕೇವಲ ಒಂದು ಫಂಡ್ ಅಷ್ಟೇ ಅಲ್ಲ, ಸಮುದ್ರ ಕ್ಷೇತ್ರದಲ್ಲಿ ಭಾರತದ ಪುನರ್ಜೀವನ. ಹಾಗೂ ಗೆಳೆಯರೆ, ಇದೇ ಫಂಡ್ನ ಭಾಗವಾಗಿ ಭಾರತದ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ 10 ಶತಕೋಟಿ ಡಾಲರ್ಗಳ ಒಪ್ಪಂದಕ್ಕೆ ಸಹಿ ಹಾಕಿದೆ. ಹಾಗೂ ಈ ಒಪ್ಪಂದದ ಅಡಿಯಲ್ಲಿ ಭಾರತದಲ್ಲಿಯೇ ತಯಾರಾಗುವ 26 ಹೊಸ ಹಡಗುಗಳನ್ನು ಖರೀದಿಸಲಾಗುವುದು. ಅಂದ್ರೆ ಗೆಳೆಯರೆ, ಇನ್ನು ಮುಂದೆ ಭಾರತ ಕೇವಲ ಹಡಗುಗಳನ್ನು ಆಮದು ಮಾಡಿಕೊಳ್ಳುವುದಿಲ್ಲ, ಬದಲಾಗಿ ಅವುಗಳನ್ನ ತಾನೇ ತಯಾರಿಸಿ ತಾನೇ ನಡೆಸುತ್ತದೆ. ಹಾಗೇನೆ ನೀವು ಇಲ್ಲಿ ಇಷ್ಟು ಹಣ ಎಲ್ಲಿಂದ ಬರ್ತದೆ ಅಂತ ಯೋಚನೆ ಮಾಡ್ತಾ ಇರಬಹುದು. ಹಾಗೂ ಇದಕ್ಕೆ ಉತ್ತರವೂ ಕೂಡ ಬಹಳ ಕುತೂಹಲಕಾರಿಯಾಗಿದೆ. ಯಾಕಂದ್ರೆ ಇದಕ್ಕಾಗಿ 49% ರಷ್ಟು ಹಣವನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒದಗಿಸುತ್ತವೆ. ಉಳಿದ 51% ರಷ್ಟು ಹಣವು ವಾಣಿಜ್ಯ ಮೂಲಗಳಿಂದ, ಅಂದ್ರೆ sovereign wealth funds, multilateral institutions ಮತ್ತು ಗ್ಲೋಬಲ್ ಬ್ಯಾಂಕುಗಳಿಂದ ಬರ್ತದೆ. ಅಂದ್ರೆ ಇದು ಕೇವಲ ಸರ್ಕಾರಿ ಯೋಜನೆಯಲ್ಲ, ಇದರಲ್ಲಿ ಜಾಗತಿಕ ಹೂಡಿಕೆದಾರರು ಕೂಡ ಪಾಲುದಾರರಾಗಿರ್ತಾರೆ. ಹಾಗೂ ಇದು ಜಗತ್ತಿಗೆ ಭಾರತವು ಶಿಪ್ಪಿಂಗ್ ಕ್ಷೇತ್ರದಲ್ಲಿ ಈಗ ನಾಯಕತ್ವದ ಸ್ಥಾನಕ್ಕೆ ಸ್ಪರ್ಧಿಸುವುದಕ್ಕಾಗಿ ಸಿದ್ಧವಾಗಿದೆ ಅನ್ನೋ ಸ್ಪಷ್ಟ ಸಂದೇಶವನ್ನು ಕೂಡ ಕಳಿಸುತ್ತದೆ. ಆದ್ರೆ ಗೆಳೆಯರೆ, ಇಲ್ಲಿ ಇದ್ಯಾವುದು ಸುಲಭದ ಕೆಲಸವಲ್ಲ.
ಯಾಕಂದ್ರೆ ಭಾರತದ ಮುಂದೆ ದೊಡ್ಡ ದೊಡ್ಡ ಸವಾಲುಗಳಿವೆ. ಉದಾಹರಣೆಗೆ ಮರೀನ್ ಎಂಜಿನ್ಗಳು, ಅಂದ್ರೆ ಹಡಗಿನ ಹೃದಯವೇ ಆದ ಎಂಜಿನ್ಗಳನ್ನ ಭಾರತ ಈಗಲೂ ವಿದೇಶಗಳಿಂದ ಆಮದು ಮಾಡಿಕೊಳ್ಳುತ್ತದೆ. ಒಂದ್ ವೇಳೆ ಭಾರತವು ಇವುಗಳನ್ನ ತಾನೇ ತಯಾರಿಸಲು ಶುರು ಮಾಡಿದ್ರೆ ಆಗ ಜಗತ್ತಿಗೆ ನಿಜವಾಗ್ಲೂ ಸ್ಪರ್ಧೆ ನೀಡಬಹುದು. ಇತ್ತೀಚೆಗೆ ಅಮೆರಿಕವು ಭಾರತದ ಮೇಲೆ ಸುಂಕದ ಒತ್ತಡ ಹೇರುವುದಕ್ಕಾಗಿ ಪ್ರಯತ್ನಿಸಿತ್ತು. ಹಾಗೂ ಇದರಿಂದ ಬಟ್ಟೆ, ಚರ್ಮ, ಮಷಿನರಿಗಳು, ಆಟೋಮೊಬೈಲ್ ಭಾಗಗಳಂತಹ ಕ್ಷೇತ್ರಗಳು ಪ್ರಭಾವಿತವಾದವು. ಆದರೆ ಇಲ್ಲಿ ಕುತೂಹಲಕಾರಿ ಸಂಗತಿ ಏನಂದ್ರೆ, ಜುಲೈ ತಿಂಗಳಲ್ಲಿ ಅಮೆರಿಕಾಗೆ ಭಾರತದ ರಫ್ತು 20% ರಷ್ಟು ಹೆಚ್ಚಾಗಿರೋದು. ಅಂದ್ರೆ ಈ ಅಮೆರಿಕವು ಎಷ್ಟು ಬೇಕಾದರೂ ಸುಂಕ ವಿಧಿಸಲಿ, ಅದಕ್ಕೆ ಭಾರತದ ಅಗತ್ಯ ಇದ್ದೇ ಇರ್ತದೆ. ಕೊನೆಯಲ್ಲಿ ಇದೇ ಅಮೆರಿಕವನ್ನು ಮಣಿಯುವಂತೆ ಮಾಡ್ತದೆ. ಹಾಗೆ ನೋಡಿದ್ರೆ ಭಾರತದ ಗುರಿ 2047ರ ವೇಳೆಗೆ ವಿಶ್ವದ ಅಗ್ರ 5 ಹಡಗು ನಿರ್ಮಾಣ ರಾಷ್ಟ್ರಗಳಲ್ಲಿ ಒಂದಾಗುವುದು ಆಗಿದೆ. ಹಾಗೂ ಈ ಕನಸು ನನಸಾದ್ರೆ ಭಾರತವು ಕೇವಲ ಆರ್ಥಿಕ ಶಕ್ತಿಯಾಗಿ ಉಳಿಯುವುದಿಲ್ಲ, ಬದಲಾಗಿ ಸಮುದ್ರದ ನಿಜವಾದ ರಾಜನಾಗುತ್ತದೆ. 26 ಹಡಗುಗಳಿಂದ ಆರಂಭವಾದ ಈ ಆಟ ಭವಿಷ್ಯದಲ್ಲಿ ಭಾರತವನ್ನು ಜಪಾನ್, ಚೀನಾ ಮತ್ತು ದಕ್ಷಿಣ ಕೊರಿಯಾದಂಥ ಶಕ್ತಿಗಳೊಂದಿಗೆ ಸಮನಾಗಿ ನಿಲ್ಲಿಸುವ ಕಥೆಯ ಮೊದಲ ಅಧ್ಯಾಯವಾಗಿರಬಹುದು. ಸೊ ಗೆಳೆಯರೆ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಭಾರತ ಸರ್ಕಾರವು ತೆಗೆದುಕೊಂಡಿರುವ ಈ ದೊಡ್ಡ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.